ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ರೆಡಿ ಆಗಿದ್ದೀವಿ ನೋಡಿ. ಆಲ್ರೆಡಿ ಸನ್ನಿ ಕೂಡ ರೆಡಿ ಆಗಿದ್ದಾನೆ. ಸನ್ನಿದು ತಂಗಿದು ಫಂಕ್ಷನ್ ಇದೆ ಇವತ್ತು, ತೊಟ್ಲು ಕಾರ್ಯಕ್ರಮ. ಅಲ್ಲಿಗೆ ಹೋಗ್ತಿದ್ದೀವಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ, ಲಾಗ್ ಮಾಡೋಣ ಅಂತೇಳಿ ವಿಡಿಯೋನ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಬನ್ನಿ, ಇವತ್ತಿನ ಲಾಗ್ನ ಕಂಟಿನ್ಯೂ ಮಾಡೋಣ. ಸನ್ನಿ, ಎಲ್ಲಿಗೆ ಹೋಗ್ತಿದ್ದೀವಿ ಸನ್ನಿ? ತಂಗಿ ಹತ್ರ ಅಲ್ಲ ರಾಜ? ಅವನು ಈಗ ಎದ್ದಾನ, ಹಾಗಾಗಿ ಮೂಡ್ ಸರಿಗಿಲ್ಲ ಏನ ಇಲ್ಲ, ಸರಿಗಾಗಿದ್ದಾನೆ, ಇಲ್ಲಾಂದ್ರೆ ಅಳ್ತಾನೆ ಮತ್ತೆ. ಸರಿ, ಹೋಗೋಣ ಬನ್ನಿ. ಗಾಡಿಗೋಸ್ಕರ ವೇಟಿಂಗ್. ನಮ್ಗೆ ಕರ್ಕೊಂಡೋಗಿ ಜೀಪ್ ಬರುತ್ತೆ, ಅದಕ್ಕೆ ವೇಟ್ ಮಾಡ್ತಾ ಇದ್ವಿ. ಟೈಮು ಒಂದು 8 ಗಂಟೆ ಆಗಿರ್ಬೋದು.
ಫೈನಲಿ ಕ್ರಷರ್ ಬಂತು. ಕ್ರಷರಲ್ಲಿ ಹೋಗ್ತಿದ್ದೀವಿ ನೋಡಿ. ನಮ್ಮ ಸಿಸ್ಟ್ರ್ ಇದ್ದಾರಲ್ವಾ, ಅವ್ರ ಪಾಪದು ತೊಟ್ಲು ಕಾರ್ಯಕ್ರಮ ಇತ್ತು, ಅಲ್ಲಿಗೆ ನಾವು ಕ್ರಷರ್ ಬುಕ್ ಮಾಡಿಕೊಂಡು ಹೋಗ್ತಿದ್ವಿ. ಹಾಗೆ ಮಜಾ ಮಾಡ್ಕೊತ ಊರಿಗೆ ಹೋಗಿ ಏನೇನು ಮಾಡಿದ್ವಿ ಎಲ್ಲನೂ ವ್ಲಾಗಲ್ಲಿ ಹಾಕಿದ್ದೀನಿ. ಅಂದರೆ ತೊಟ್ಲು ಕಾರ್ಯಕ್ರಮ ಯಾವ ಥರ ಆಯಿತು ಅದನ್ನೆಲ್ಲ ಹಾಕಿದ್ದೀನಿ. ಸನಿ ನೋಡಿ ಫುಲ್ ನಾವೆಲ್ಲ ದೊಡ್ಡವ್ರು ಇಟ್ಕೊತೀವಲ್ವ ಹ್ಯಾಂಗಿಂಗ, ಆ ಥರ ಹಿಡ್ಕೊಂಡು ಕುಂತ್ಕೊಂಡಿದ್ದ. ಸಾಂಗ್ ಇತ್ತು ಫುಲ್ಲು, ಹಾಗಾಗಿ ನಾನು ಅಪ್ಲೋಡ್ ಮಾಡಲಿಕ್ಕೆ ಹೋಗಲಿಲ್ಲ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಜರ್ನಿ ಒಂದು 3 ಅವರ್ಸ್ 4 ಅವರ್ಸ್ ಜರ್ನಿ ಇರ್ಬೋದೇನು ಅನ್ಕೊತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಲಾಗ್ ನಾನು ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಸಾರಿ. ನಾನು ಕಂಟಿನ್ಯೂ ಮಾಡ್ತೀನಿ, ಯಾಕೆಂದರೆ ನಾನು ಎಲ್ಲ ಊರಿಗೆಲ್ಲ ಓಡಾಡ್ತಾ ಇದ್ದೀನಿ ನೋಡಿ, ಹಂಗಾಗಿ ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಸಿಗ್ತಾ ಇಲ್ಲ. ಸಮ್ಮರ್ ಬಂದರೆ ಹೀಗೆ ಅಲ್ವಾ, ಫ್ಯಾಮ್ಲಿ ಆ ಕಡೆ ಊರಿಗೆ ಈ ಕಡೆ ಊರಿಗೆ ಓಡಾಡೋದೇ ಆಗ್ಬಿಟ್ಟಿದೆ ನನಗೆ. ಹಂಗಾಗಿ ನಾನು ಜಾಸ್ತಿ ಟೈಮ್ ಕೊಡ್ತಾ ಇಲ್ಲ. ಒಂದು ನಮ್ಮೂರಿಗೆ ಹೋದ್ಮೇಲೆ ಡೈಲಿ ಲಾಗ್ನ ಹಾಕ್ತೀನಿ ನಾನು. ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋರಿ, ಅಲ್ಲಿ ತನಕ 3 ಡೇಸ್ಗೆ 5 ಡೇಸ್ಗೆ ನಾನು ಲಾಗ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಸನ್ನಿ ಜೊತೆಗೆ ಚಾಸ್ತಿ ಮಾಡ್ತಾ ಹಂಗೆ ಹೋಗ್ತಾ ಇದ್ವಿ ನೋಡಿ. ಒಂದು 3 ಅವರ್ಸ್ 4 ಅವರ್ಸ್ ಜರ್ನಿ ಇರ್ಬೋದೇನೋ, ಯಾವಾಗ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ನಮ್ಮದು ಹಂಗೆ ಸುಬ್ಬಿನ ಅಂದರೆ ನಮ್ಮ ಮಗಳ, ಅವಳಿಗೆ 3 ಮಂತ್ಸ್ ಇವಾಗ. ಅವಳು 3 ಮಂತ್ಸಲ್ಲಿ ನಾವು ತೊಟ್ಲು ಫಂಕ್ಷನ್ ಮಾಡ್ತಿದ್ದೀವಿ. ಅವ್ರ ಊರಲ್ಲೇ ಮಾಡಿಕೊಡ್ತಿದ್ರು, ಹಂಗಾಗಿ ಅಲ್ಲಿಗೆ ಎಲ್ಲರೂ ನಮ್ಮ ಫ್ಯಾಮ್ಲಿ ಎಲ್ಲರೂ ಹೋಗ್ತಿದ್ವಿ ನೋಡಿ.
ಬೆಳಗಿನ ಕ್ಲೈಮೇಟ್ ಅಲ್ವಾ, ಒಂಥರ ಫುಲ್ ಮೋಡ ಮೋಡ ಇತ್ತು. ಬೆಳಗ್ಗೆ ಅಂದ್ರೂ 9 ಗಂಟೆ ಎಲ್ಲ ಆಗಿತ್ತು, ಬಟ್ ಫುಲ್ ಮೋಡ ಮೋಡ. ಹಂಗಾಗಿ ಹೋಗೋ ಟೈಮಿಗೆ ಅದನ್ನು ಒಂದು ಕ್ಯಾಪ್ಚರ್ ಮಾಡಿಕೊಂಡು ಹೋಗ್ತಿದ್ವಿ ನೋಡಿ. ದಾರಿಯಲ್ಲೆಲ್ಲ ನೋಡ್ತಿರ್ಬೋದು ನೀರು ಅದೆಲ್ಲ. ಫೈನಲ್ ಆಗಿ ಬಂದ್ವಿ ನೋಡಿ. ಯಾವ ಪ್ಲೇಸಿಗೆ ಬರಬೇಕು ಆ ಪ್ಲೇಸಿಗೆ, ಫಂಕ್ಷನ್ ಮಾಡೋದು ಪ್ಲೇಸ್ ಇತ್ತಲ್ವಾ, ಅಲ್ಲಿಗೆ ಬಂದ್ವಿ. ಅಂದರೆ ಅವ್ರ ಊರಲ್ಲೇ ಅವ್ರ ತವ್ರ ಮನೆಯಲ್ಲೇ ಫಂಕ್ಷನ್ ಮಾಡಿ ಕೊಡ್ತಿದ್ರು. ಅಲ್ಲಿಗೆ ನಾವು ಎಲ್ಲರೂ ನಮ್ಮ ಫ್ಯಾಮ್ಲಿ ಜೊತೆಗೆ ಬಂದಿದ್ವಿ. ಬಂದ ತಕ್ಷಣವೇ ಫುಲ್ ಫಸ್ಟ್ ಕ್ಲಾಸಾಗಿ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಫುಲ್ ಫೇಮಸ್ಸು ಸುಸ್ಲ ಮಾಡಿದರು, ಸುಸ್ಲ ಮಾಡಿಸಿದ್ರು, ಒಗ್ಗರಣೆ ಅದನ್ನೆಲ್ಲ ತಿನ್ಕೊಂಡು ಫಂಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಫಸ್ಟಿಗೆ ಎಲ್ಲರೂ ಒಗ್ಗರಣೆ ತಿಂದು ಒಂದು ಫುಲ್ ಎಲ್ಲ ಬರೋಷ್ಟಿಗೆ 10-11 ಗಂಟೆ ಎಲ್ಲ ಆಗ್ಬಿಟ್ಟಿತ್ತಲ್ವಾ, ಫುಲ್ ಹಶ್ವಾಗ್ಬಿಟ್ಟಿತ್ತು ಎಲ್ರಿಗೂ. ನಾನು ತಿನ್ಕೊಂಡು ಸನ್ನಿಗೂ ತಿನ್ನಿಸ್ಕೊಂಡು ಫಂಕ್ಷನ್ ಸ್ಟಾರ್ಟ್ ಮಾಡೋಣ ಅಂತೇಳಿ, ಇನ್ನೂ ನಾವು ಫಂಕ್ಷನ್ಗೇನು ಅವರು ಅಷ್ಟೇ ರೆಡಿ ಮಾಡ್ಕೊಂಡಿರಲಿಲ್ಲ, ಪ್ರಿಪ್ರೇಷನ್ ನಡೀತಾ ಇತ್ತು. ಹಾಗಾಗಿ ಬೇಗ ಬೇಗ ನಾಷ್ಟ ಮಾಡ್ಕೊಂಡು ಬಿಡಿ ಅಂದ್ರೆ ನಾಷ್ಟ ಮಾಡಿಕೊಂಡು ಫಂಕ್ಷನ್ಗೆಲ್ಲ ರೆಡಿಯಾಗಿ ಫಂಕ್ಷನ್ಗೆ ಅಟೆಂಡ್ ಆಗೋಣ ಅಂದ್ಕೊಂಡು ರೆಡಿ ಆಗ್ತಾ ಇದ್ವಿ. ನೋಡಿ ಫಂಕ್ಷನ್ ವ್ಯೂ ಹೇಗಿದೆ. ಎಲ್ಲ ಕಡೆ ಡೆಕ್ರೇಷನ್ ಸ್ಟಾರ್ಟ್ ಆಗಿದೆ, ಎಲ್ಲ ಡೆಕ್ರೇಷನ್ ಮಾಡ್ತಿದ್ದಾರೆ. ಆ ಕಡೆ ಈ ಕಡೆ ಜನ ಚಕಪಕ ಪಕ ಅಂತ ಓಡಾಡ್ತಾ ಇದ್ದಾರೆ. ಹಿಂಗೆ ಅಲ್ವಾ ಒಂದು ಫಂಕ್ಷನ್ ಅಂದರೆ ಎಲ್ಲರೂ ಫ್ಯಾಮ್ಲಿ ಸೇರಿಕೊಂಡು ರಿಲೇಟಿವ್ ಸೇರಿಕೊಂಡು ಥರ ಮಜಾ ಮಾಡಿಕೊಂಡು ಫಂಕ್ಷನ್ ಮಾಡಿದರೆ ಚೆನ್ನಾಗಿರುತ್ತಲ್ವ. ಹಂಗೆ ಅಲ್ಲಿನೂ ಕೂಡ ಅದೇ ಥರನೇ ನಡೀತಾ ಇತ್ತು ನೋಡಿ. ಫಂಕ್ಷನ್ ಎಲ್ಲ ಜನ ಎಲ್ಲ ಓಡಾಡ್ಕೊಂಡು ಲಾಸ್ಟಿಗೆ ಫಂಕ್ಷನ್ ನೋಡಿ ನಾನೇನು ವಾಯ್ಸ್ ಓವರ್ ಕೊಡಲ್ಲ, ಎಲ್ಲ ಫಂಕ್ಷನ್ ಯಾವ ಥರ ಕಾರ್ಯಕ್ರಮ ಮಾಡ್ತಾರಂತೇಳಿ ನೀವೇ ನೋಡಿ ಇವಾಗ.
ಏಯ್.
ನಾವು ಒಂಥರ ದೇವ್ರ.
ಇವಾಗ ಮೊದಲನೇ ಶಾಸ್ತ್ರ ಸ್ಟಾರ್ಟ್ ಆಯ್ತು ನೋಡಿ. ಏನು ಹುಡುಗನ ಪಾಪು ಇರುತ್ತಲ್ವಾ, ಅವ್ರ ಸೋದ್ರ ಮಾವನ ಕೈಯಲ್ಲಿ ತೊಟ್ಲ ಪೂಜೆ ಮಾಡಿಸ್ತಾರೆ ನಮ್ಮ ಕಡೆ. ಪೂಜೆ ಎಲ್ಲ ಮಾಡಿಸಿ ಆಮೇಲೆ ಪಾಪುನ ತೊಟ್ಲು ಕಾರ್ಯಕ್ರಮದಲ್ಲಿ ಅಂದರೆ ಇವಾಗ ಪಾಪು ಸೋದ್ರ ಮಾಮ ಇರ್ತಾರಲ್ವ, ಅವ್ರ ಕೈಯಲ್ಲೇ ಹೆಸರು ಇಡಿಸ್ತಾರೆ. ಹೆಸರು ನಾವು ನಮಸ್ವಿ ಅಂತೇಳಿ ಸೆಲೆಕ್ಟ್ ಮಾಡಿದ್ರು. ಆ್ಯಂಡ್ ಆಮೇಲೆ ಏನು ಪಾಪು ತಾಯಿ ಇರ್ತಾರಲ್ವ, ಅವ್ರಿಗೂ ಕೂಡ ನೆಕ್ಸ್ಟ್ ಪ್ರೊಸೆಸ್ಸು ಇವಾಗೇನು ಪಾಪು ತಾಯಿ ಇರ್ತಾರಲ್ವ, ಅವ್ರಿಗೆ ಕುಂದ್ರಿಸಿ ಸಾಂಪ್ರದಾಯಿಕವಾಗಿ ಉಡಿ ತುಂಬ ಕಾರ್ಯಕ್ರಮ ಮಾಡ್ತಾರೆ. ಅಂದರೆ ಈ ಥರ ಬ್ಲೌಸ್ ಇಟ್ಟು ಉಡಿ ತುಂಬ್ತಾರಲ್ವ, ಆ ಕಾರ್ಯಕ್ರಮ ಮಾಡ್ತಾರೆ. ನೆಕ್ಸ್ಟ್ ಪ್ರೊಸೆಸ್ ಇದಾಗಿರುತ್ತೆ ನೋಡಿ. ಬಾಗಿನ ಕೊಡೋದಂತಾರಲ್ವ, ಆ ಥರ ನಮ್ಮ ಕಡೆ ಈ ಥರ ಒಂದು ಬ್ಲೌಸಲ್ಲಿ ಈ ಥರ ಎಲ್ಲ ಧಾನ್ಯಗಳನ್ನು ಹಾಕಿ ಉಡಿ ತುಂಬ ಕಾರ್ಯಕ್ರಮ ಮಾಡ್ತಾರೆ. ನೆಕ್ಸ್ಟು ಮಗುನ ತಗೊಂಡು ಬಂದು ತೊಟ್ಲಲ್ಲಿ ಹಾಕಿ ಹೆಸ್ರಿಡೋ ಪ್ರೊಸೆಸ್ ಇರುತ್ತೆ. ಈ ಥರ ಎಲ್ಲನೂ ಹೆಂಗಂದ್ರೆ ಹಳೆ ಕಾಲದಿಂದನೂ ಸಂಪ್ರದಾಯಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಬಟ್ ನಮ್ಗೊಂದೊಂದು ಸಲ ಅನಿಸುತ್ತೆ, ಇವು ಎಲ್ಲಿಂದ ಸ್ಟಾರ್ಟ್ ಆಗಿರ್ಬೋದು, ಯಾರು ಸ್ಟಾರ್ಟ್ ಮಾಡ್ಕೊಂಡಿರ್ಬೋದು, ಯಾವ ಥರ ಸ್ಟಾರ್ಟ್ ಮಾಡಿರ್ಬೋದು ಅಂತ ಏನೋ ಒಂದು ಸ್ವಲ್ಪ ಕ್ವಶನ್ಸ್ಗಳು ಇವಾಗಿನ ಜನ್ರೇಷನ್ದವ್ರಿಗೆ ಇರ್ಬೋದು. ಬಟ್ ಏನೋ ರೀಸನ್ ಇಟ್ಕೊಂಡೇ ಮಾಡಿರ್ತಾರೆ ಅಂತ ನನ್ನ ಅಭಿಪ್ರಾಯ. ಆ್ಯಂಡ್ ಇಲ್ಲಿ ಒಂದು ಏನಪ್ಪ ಅಂದರೆ, ಈ ಥರ ತೊಟ್ಲ ಇಟ್ಕೊಂಡಿರ್ತೀವಲ್ವ, ಅವ್ರಿಗೂ ಕೂಡ ಉಡಿ ತುಂಬ ಶಾಸ್ತ್ರ ಮಾಡ್ತಾರೆ. ಈ ಥರ ನಾವು ನಾಲ್ಕು ಕಡೆನೂ ತೊಟ್ಲಕ್ಕೆ ಈ ಥರ ಗೋಪುರ ಇದ್ದಂಗೆ ಇರುತ್ತಲ್ವ, ಅದನ್ನು ಕೂಡ ಹಿಡ್ಕೊಂಡು ಕುಂತ್ಕೊಳ್ಬೇಕಾಗತ್ತೆ ತೊಟ್ಲು ಫಂಕ್ಷನ್ ಮಾಡುವಾಗ. ನಮ್ಮ ಕಡೆ ಇದೇ ಥರನೇ ಉತ್ತರ ಕರ್ನಾಟಕದ ಕಡೆ ತೊಟ್ಲು ಕಾರ್ಯಕ್ರಮ ಸೆಲೆಬ್ರೇಷನ್ ಮಾಡೋದು.
ಈ ಥರ ಎಲ್ಲನೂ ಚೆನ್ನಾಗಾಯಿತು ಫಂಕ್ಷನ್. ಆ್ಯಂಡ್ ಪಾಪುದು ಮುಖ ತೋರ್ಸೋಕೆ ಹೋಗ್ಲಿಲ್ಲ, ಯಾಕಂದ್ರೆ ಇನ್ನೂ ಚಿಕ್ಕ ಪಾಪ ಅಲ್ವಾ, ದೃಷ್ಟಿ ಆಗಿಬಿಡುತ್ತೆ ಅಂದ್ಬಿಟ್ಟು ಪಾಪು ಮುಖ ಏನು ತೋರಿಸಿಲ್ಲ. ನೆಕ್ಸ್ಟ್ ಅವಳು ದೊಡ್ಡವಳಾಗೋಣ, ನನ್ನ ಲಾಗಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಅವಳದು ಎಲ್ಲ ಫಂಕ್ಷನ್ ಕೂಡ ನಾನು ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಅವಳು ದೊಡ್ಡವಳಾದ್ಮೇಲೆ ಅವಳದು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಊಟಕ್ಕೆಲ್ಲರೂ ಫಂಕ್ಷನ್ ಮುಗಿದ್ಮೇಲೆ ಊಟಕ್ಕೆಲ್ಲರೂ ಹೋಗ್ತಾ ಇದ್ರು ಆ ಕಡೆ ಸ್ವಲ್ಪ ಜನ. ಇನ್ನು ಈ ಕಡೆ ಫಂಕ್ಷನಲ್ಲಿ ಯಾರ್ಯಾರು ಬಂದಿರ್ತಾರಲ್ವ, ಫೋಟೋಸ್ ತೆಕ್ಕೊಳ್ಳೋದು. ಹಾಗೆ ಇವಾಗ ಕಂಟಿನ್ಯೂ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು ನೋಡಿ. ಗೆಸ್ಟ್ ಬಂದವ್ರಿಗೆ ಫೋಟೋ ತೆಗ್ಸೋದು, ನೆಕ್ಸ್ಟು ಗಿಫ್ಟ್ ಎಕ್ಸ್ಚೇಂಜ್ ಮಾಡೋದು, ರಿಟರ್ನ್ ಗಿಫ್ಟ್ ಕೊಡೋದು, ಇದೆಲ್ಲ ನಾರ್ಮಲ್ ಆಗಿ ಎಲ್ಲ ಫಂಕ್ಷನಲ್ಲಿ ನಡೀತಿರ್ತದಲ್ವ, ಅದೇ ಥರ ನಡೀತಾ ಇತ್ತು. ಇನ್ನು ಈ ಕಡೆ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು ನೋಡಿ. ಗಂಡು ಮಕ್ಕಳೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಕುಂತ್ಕೊಂಡಿದ್ರು. ಇನ್ನು ಊಟದ ಫೋಟೋಸು ವಿಡಿಯೋಸು ಏನು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕಂದರೆ ನಾವು ಗೊತ್ತಲ್ವ ಹೆಣ್ಮಕ್ಳು ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ವಿ, ಹೊರಗಡೆ ಬರೋಕ್ಕಾಗಿರಲಿಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಇದೇ ಥರ ಕಂಟಿನ್ಯೂ ವ್ಲಾಗ್ನ ಹಾಕಕ್ಕೆ ಟ್ರೈ ಮಾಡ್ತೀನಿ. Thank you for watching. Love you all.